ಅಧಿಕಾರಿಗಳನ್ನ ಸರಿಯಾಗಿ ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಗೊತ್ತಿತ್ತು ಅವ್ರಿಗೆ. ಎಸ್ಪೆಷಲಿ IAS ಅಧಿಕಾರಿಗಳನ್ನು ಯಾಕೆ IPSನವರು ಕೂಡ IAS ಅಂತ IPS ಆಗಿಬಿಡ್ಬೇಕು, ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ನಗನಗ್ತಾನೆ ಚಾವಟಿ ಕೊಡ್ತಾ ಇದ್ರಂತೆ. ಎಷ್ಟೋ ಜನ ನನಗೆ ಸೀನಿಯರ್ ಆಫೀಸರ್ಸ್ ಅವಾಗಲೂ ಹೇಳೋರು, ಹೆಗಡೆಯವ್ರ ಮೀಟಿಂಗ್ ಅಂದ್ರೆ ಮೈಯೆಲ್ಲ ಕಣ್ಣಾಗಿರ್ಬೇಕಪ್ಪ, ಅವ್ರು ಚೆನ್ನಾಗಿ ಓದ್ಕೊಂಡ್ ಬರ್ತಾರೆ ಫೈಲ್ಸ್ ಎಲ್ಲ, ನಮ್ಗಿಂತ ಚೆನ್ನಾಗಿ ಗೊತ್ತಿರುತ್ತೆ ಅವ್ರಿಗೆ, ಅದ್ಯಾಕಾಗ್ಲಿಲ್ಲ ಇದ್ಯಾಕಾಗ್ಲಿಲ್ಲ ನೆನಪಿಡ್ತಾರೆ. ಮೆಮರಿ ಮಾತ್ರ ಅದ್ಭುತ ಮೆಮರಿ ಅವರು. ಅದು ಕೇಳ್ತಿದ್ರಂತೆ. ಒಂದ್ಸಲ ಏನು ಪ್ರಶ್ನೆ ಕೇಳಿದ್ದಾರೆ, ಅಧಿಕಾರಿಗಳು ಉತ್ತರ ಕೊಟ್ಟಿಲ್ಲ. ಕೊಡದೆ ಹೋದಾಗ ಹೇಳಿದ್ರಂತೆ, I know you're all officers, if you cannot convince people you confuse them. ಅವ್ರನ್ನ ಕನ್ವಿನ್ಸ್ ಮಾಡಕ್ ಹೋದ್ರೆ ಕನ್ಫ್ಯೂಸ್ ಮಾಡಿಬಿಡ್ತೀರಿ ಅಷ್ಟೇ ನೀವು. ಅದು ನನ್ನ ಹತ್ರ ಎರಡೂ ಮಾಡಕ್ ಹೋಗ್ಬೇಡಿ, ಕನ್ವಿನ್ಸ್ ಮಾಡಕ್ ಹೋಗ್ಬೇಡಿ, ಕನ್ಫ್ಯೂಸ್ ಮಾಡಕ್ ಹೋಗ್ಬೇಡಿ. ಅದೇ ಹೇಳ್ತಾರೆ, ಚೆನ್ನಾಗಿ ಹೇಳ್ತಾರೆ, don't try that with me, otherwise will end up becoming more confuse than ever before. ನಾನು ಕನ್ಫ್ಯೂಸ್ ಮಾಡಕ್ ಹೋದ್ರೆ, ಕನ್ವಿನ್ಸ್ ಮಾಡಕ್ ಹೋದ್ರೆ ನೀವು ಎಷ್ಟು ಕನ್ಫ್ಯೂಸ್ ಆಗ್ತೀರಿ ಅಂದ್ರೆ ಮೊದಲು ನೀವೇ ಹೇಳಿದ್ರೆ ನಿಮಗೂ ಗೊತ್ತಾಗಲ್ಲ, ಆ ಥರ ಕನ್ಫ್ಯೂಸ್ ಆಗಿ ಹೋಗ್ತೀರಿ ಅಂತ. ಯಾಕೆ ಹೇಳಬೇಕು ಅಂದ್ರೆ, ಅಧಿಕಾರಿಗಳಿಂದ ಏನು ತಗೋಬೇಕು ಅಂತ ಗೊತ್ತು, ಯಾವಾಗ ಮೆಚ್ಚುಗೆ ಹೇಳಬೇಕು ಅಂತ ಗೊತ್ತು, ಅವರ ಮಿತಿಯನ್ನು ದಾಟಿ ಹೋಗ್ತಿದ್ದಾರೆ ಅಥವಾ ಸರಿಯಾದ ಸಮರ್ಪಕ ಉತ್ತರ ಸಿಗ್ತಾ ಇಲ್ಲ ಅಂದ್ರೆ ಅವ್ರನ್ನ ಕಂಟ್ರೋಲ್ ಮಾಡುವಂಥ ಶಕ್ತಿ ಕೂಡ ನಗನಗ್ತಾನೆ ಮಾಡುವಂಥ ಶಕ್ತಿ ಇತ್ತು. ಒಂದು ತಮಾಷೆ ಅತಿ, ಒಂದು ಕಾರ್ಯಕ್ರಮಕ್ಕೆ ಹೋದ್ರಂತೆ ಮುಖ್ಯಮಂತ್ರಿಗಳು ಅದೆಲ್ಲ ನೋಡ್ಕೊಂಡಿರ್ತಾರೆ ಮೊದಲು, ಅದು ಹೇಗೋ ಏನೋ ಗೊತ್ತಾಗಿಲ್ಲ. ಇವ್ರು ಕೂತ ತಕ್ಷಣ ಕುರ್ಚಿ ಮುರಿದೋಯ್ತು. ಕುರ್ಚಿ ಮುರಿದು ಹೋದ ತಕ್ಷಣ ಆಭಾಸ ಅಲ್ಲ ಅದು. ಬಂದವರಾದ್ರೆ ಏನ್ರಿ ಚೇರ್ ನೋಡ್ಕೊಳ್ಳೋಲ್ಲ ಸರಿಯಾಗಿ ಅಂತ ಕೋಪ ಆದ್ರೂ ಮಾಡ್ಕೋತಾರೆ, ಮುಜುಗರಾದ್ರೂ ಪಡ್ಕೋತಾರೆ, ಏನಪ್ಪ ಅಸಹ್ಯ ಇದು, ಸ್ಟೇಜ್ ಮೇಲೆ ಮುರ್ಕೊಂಡ್ಬಿಟ್ಟಲ್ಲ ಕುರ್ಚಿ ಅಂತ. ಇವ್ರು ಎರಡೂ ಮಾಡ್ಕೊಳ್ಳಿಲ್ಲ. ನಾನು ಇದನ್ನ I use it as an example of creativity. ಈಗ ನಮ್ಮ ನಾಗರಾಜ್ ಅವ್ರ ನನ್ನ ಬಗ್ಗೆ ಬಹಳ ಹೇಳ್ಬಿಟ್ರು, ನಾನು ಸ್ಟೇಜ್ ಮೇಲೆ ಬಂದೆ, ಒಂದು ನಮಸ್ಕಾರ ಅಂದೆ, ಜಾರಿ ದಪ್ಪ ಅಂತ ಬಿದ್ದೆ ಅಂತ ಇಟ್ಕೊಳ್ಳಿ, ಏನಾಗುತ್ತೆ? ನಗ್ತೀರಿ ಎಲ್ಲರೂ. ನನ್ನ ಮೇಲೆ ಏನು ಕೋಪ ಇಲ್ಲ, ನಿಮ್ಗೆ ದ್ವೇಷ ಇಲ್ಲ, ಸಿಚುವೇಶನ್ ಅಷ್ಟು ಚೆನ್ನಾಗಿದೆ, ನಿಂತ್ಕೊಂಡು ಮಾತಾಡಯ್ಯ ಅಂದ್ರೆ ದಬಕನೆ ಬೀಳ್ತಾನೆ ಇವನು ಅಂತ. ಅವು ನಾನೇನು ಮಾಡಬೇಕು? ಮುಖ ಕೆಂಪಾಗ್ಬಿಡುತ್ತೆ, ಅಸಹ್ಯ ಬಿದ್ದುಬಿಟ್ಟಲ್ಲ ಎಲ್ಲರ ಮುಂದೆ ಅಂತ. ನಾನು ಇನ್ನೊಂದ್ಸಲ ಈ ಶೂಸ್ ಹಾಕೊಳ್ಳಲ್ಲ ಅಂತಾನೋ, ಇನ್ನೊಂದು ಚಂದ್ರ ಚಿತ್ರಕಲಾ ಪರಿಷತ್ತಿಗೆ ಬರೋಲ್ಲ ಅಂತಾನೋ, ಏನೇನು ಮಾಡ್ಕೋತೀನಿ, ಅದೇನು ಬೇಕಾಗಿಲ್ಲ. ಸೊಟ್ಟದ ನಾಲ್ಕೆ ಇಟ್ಕೊಂಡು ನಾನು ಲೆಕ್ಚರ್ ಶುರು ಮಾಡೋದೇ ಹೀಗೆ ಅಂದ್ರೆ ಏನಾಗ್ತದೆ? ಆವಾಗೂ ನಗ್ತೀರಿ ನೀವು. ಆದ್ರೆ ವ್ಯತ್ಯಾಸ ಏನು ಅಂದ್ರೆ, ಮೊದಲು ನಾನು ನೋಡಿ ನಕ್ರಿ, ಎರಡನೇ ಸಲ ನನ್ನ ಜೊತೆಗೆ ನಗ್ತೀರಿ. ಜೊತೆಗೆ ನಗಿಸ್ಕೊಳ್ಳೋದಿದೆಯಲ್ಲ, ನನ್ನ ಮೇಲೆ ನಾನೇ ನಗಿಸ್ಕೊಳ್ಳೋದಿದೆಯಲ್ಲ, ಬಹಳ ಅಪರೂಪದ ಗುಣ ಇದು, ಬಹಳ ಅಪರೂಪದ ಗುಣ. ಇದಕ್ಕೆ ಆಭಾಸಗಳಾಗ್ತವೆ, ಯಾರು ಪ್ಲಾನ್ ಮಾಡೋದಿಲ್ಲ. ಅದು ಆದಾಗ ಅವರನ್ನು ನಗಿಯೋರು ಸೇರಿಸ್ಕೊಳ್ಳೋದಿದೆಯಲ್ಲ, ಅದೇ ಚಂದ ಹೇಳ್ತಾರೆ ಅಂದ್ರೆ ಅವ್ರು ಬಿದ್ದ ತಕ್ಷಣ ಇದು ನೋಡಿ ಜೋರಾಗಿ ನಕ್ಬಿಟ್ರಂತೆ. ನಕ್ಬಿಟ್ಟು ಇದು ಯಾಕೆ ಮಾಡಿದ್ದಾರೆ ಗೊತ್ತಾ? ನಾನು ಯಾವಾಗಲೂ ಸದಾಕಾಲ ಎಚ್ಚರವಾಗಿರ್ಬೇಕು ಅಂತ ಮಾಡೋದಕ್ಕೆ ಇದೊಂದು ಉಪಾಯ ಅಂತ ಹೇಳಿದ್ರು. ಚೀಫ್ ಮಿನಿಸ್ಟರ್ ಆಗಿದ್ದವರು ಆ ಕುರ್ಚಿಯಲ್ಲ ಯಾವ ಕುರ್ಚಿಯಲ್ಲಿ ಕೊಡ್ಬೇಕಾದ್ರೆ ಎಚ್ಚರವಾಗಿ ಕೂತ್ಕೋಬೇಕು ಅಂತ ತಿಳಿಸೋದಕ್ಕೆ ನಾನು ಚುರುಕಾಗಿದ್ದಕ್ಕೆ ಮಾಡೋದಂತ ಉಪಾಯ ಇದು ಅಂತ ಹೇಳಿದ್ರು.
ಇನ್ನೊಂದ್ಸಲ ಅವ್ರು ಯಾವಾಗಲೂ ಒಂದು ಕೊಡೆ ಇಟ್ಕೊಂಡು, ನಾನು ನೋಡ್ಲಿಲ್ಲ ಕೊಡೆನ, ಶಂಕರ್ ಅವ್ರು ನೋಡಿದ್ರೇನೋ ಗೊತ್ತಿಲ್ಲ, ಯಾವಾಗ ಕೊಡೆ ಇರ್ತಿತ್ತಂತ ಅವ್ರ ಕಡೆ ಒಂದೇನು ಹೇಳ್ತಾರೆ. ಒಂದ್ 2-3 ಪ್ರೋಗ್ರಾಮಲ್ಲಿ ಮಳೆ ಬರೋ ಲಕ್ಷಣ ಇರಲಿಲ್ಲ, ಆದ್ರೂ ಕೊಡೆ ಇಟ್ಕೊಂಡು ಹೋಗಿದ್ರಂತೆ. ಮಳೆ ಬಂದ್ಬಿಡ್ತು. ಬಂದ ತಕ್ಷಣ ಯಾರೋ ಹಿರಿಯರು, ಏನ್ ಸ್ವಾಮಿ ನಿಮ್ಮ ದೂರದರ್ಶಿತ್ವ, ಮೋಡನೇ ಇರಲಿಲ್ಲ, ಕೊಡೆ ತಂದ್ಬಿಟ್ಟಿದ್ದೀರಿ, ಮಳೆ ಬಂದ್ಬಿಡ್ತು ನೋಡಿ, ಕೊಡೆ ಪ್ರಯೋಜನ ಆಯಿತು ಅಂದ್ರಂತೆ. ಅದಕ್ಕೆ ಅವ್ರು ಹೆಗಡೆ ಹೇಳಿದಂಥ ಮಾತು ಎಷ್ಟು ತೂಕದ ಮಾತು ಗೊತ್ತಾ ಅದು. ಹಾಸ್ಯ ಅಂದ್ರೆ ಹಾಸ್ಯ, ರಾಜಕೀಯ ಪ್ರಜ್ಞೆ ಅಂದ್ರೆ ರಾಜಕೀಯ ಪ್ರಜ್ಞೆ. ಅದು ಅವ್ರು ಹೇಳ್ತಾರೆ, ಇದು ಕೊಡೆ ಬರೀ ಮಳೆಗಲ್ಲಪ್ಪ, ಇದು ಎಚ್ಚರಿಕೆ ಗಂಟೆ ನನಗದು. ಕೊಡೆ ಅಂದ್ರೆ ಎಚ್ಚರಿಕೆ ಗಂಟೆ ಇದ್ದ ಹಾಗೆ. ಯಾಕಂದ್ರೆ ರಾಜಕೀಯದೊಳಗೆ ನೈಸರ್ಗಿಕವಾದ ಮತ್ತು ರಾಜಕೀಯ ಮಳೆ ಆಗಾಗ ಬರ್ತಾ ಇರುತ್ತೆ. ನೈಸರ್ಗಿಕ ಮಳೆನೂ ಬರುತ್ತೆ, ರಾಜಕೀಯ ಮಳೆನೂ ಬರ್ತಾ ಇರ್ತದೆ. ಯಾವಾಗ ಬರ್ತದೆ ಗೊತ್ತಿಲ್ಲ. ಅದಕ್ಕೋಸ್ಕರ ಕೊಡೆ ಒಂದು ಇರಬೇಕು ಅಂತ ಇರ್ಬೇಕು ನನ್ನ ಕಡೆಗೆ ಯಾವಾಗಲೂ. ಅಂದ್ರೆ ಎಲ್ಲದಕ್ಕೂ ಸಿದ್ಧ ಆಗಿರ್ಬೇಕು ಅನ್ನೋದನ್ನು ಎಷ್ಟು ಸುಂದರವಾಗಿ ಹೇಳುವಂಥದ್ದು. ಕೊಡೆ ಮಳೆಗೊಂದು ಪ್ರತಿಕಾಲ ಅದು. ನನ್ನ ಜೀವನದಲ್ಲಿ ಬರುವಂಥ ನೈಸರ್ಗಿಕವಾದದ್ದು ಮತ್ತು ರಾಜಕೀಯ ಮಳೆ ಬಂದಾಗ, ಅಬ್ಬರದ ಮಳೆ ಬಂದಾಗ, ಆಕಸ್ಮಿಕ ಮಳೆ ಬಂದಾಗ ನಾನು ಸಿದ್ಧವಾಗಿರ್ಬೇಕು, ಢಾಲಿದೆ ನನ್ನ ಕಡೆಗೆ ಅಂತ ಹೇಳುವಂಥ ಮಾತು. ಇನ್ನೊಂದು ನಾನು ಗಮನಿಸಿದ ಹಾಗೆ, ಕೆಲವರು ಹಿರಿಯರವರ ಜೀವನ ಗಮನಿಸಿದ ಹಾಗೆ, ಹೆಗಡೆಯವರ ಜೀವನದಲ್ಲಿ ಎರಡು ವಿಭಿನ್ನ ಅಧ್ಯಾಯಗಳನ್ನು ಕಾಣ್ತಾರೆ. ಎರಡು ಮುಖಗಳು ಅನ್ಬೋದು ಅಥವಾ ಎರಡು ವಿಭಿನ್ನ ಚರ್ಯಗಳು ಅಂತ ಕರಿಬೋದು. ಅವರು ಈ ಎಮರ್ಜೆನ್ಸಿ ಒಳಗೆ, ತುರ್ತು ಪರಿಸ್ಥಿತಿ ಒಳಗೆ ಜೈಲಿಗೆ ಹೋಗೋದಕ್ಕಿಂತ ಮೊದಲು ಹೇಗಿದ್ರು, ಬಂದ ಮೇಲೆ ಹೇಗಾದರು ಅನ್ನೋದನ್ನು ಬಹಳ ಚಂದ ಹೇಳ್ತಾರೆ. ಅವ್ರ ವ್ಯಕ್ತಿತ್ವದಲ್ಲಿ ಎರಡು ಭಾಗ ಅಂತ ಹೇಳ್ತಾರೆ. ಬಹಳ ಜನ ಅಬ್ಸರ್ವ್ ಮಾಡಿರುವ ಹಾಗೆ. ಹೋಗೋದಕ್ಕಿಂತ ಮೊದಲು ಖಾದಿ ಡ್ರೆಸ್ಸು, ಕೆಲವೊಂದ್ಸಲ ಟೋಪಿನೂ ಹಾಕೋತಿದ್ರಂತೆ, ಗಾಂಧಿ ಟೋಪಿ ಹಾಕ್ತಿದ್ರಂತೆ. ಯಾವಾಗಲೂ ಮುಖ ಶೇವ್ ಮಾಡ್ಕೊಂಡಿರ್ಬೇಕು, ಫಳ ಫಳ ಹೊಳಿತಾ ಇದ್ದಂತ ಹುಡುಗ. ತುರ್ತು ಪರಿಸ್ಥಿತಿಯಿಂದ ಜೈಲಿಗೆ ಹೋಗಿ ಬಂದ ಮೇಲೆ ಕುರ್ಚಿಲ್ ಗಡ್ಡ ಬಿಡೋಕೆ ಶುರು ಮಾಡಿದ್ರು. ಮುಂದೆ ಕೊನೆವರೆಗೂ ಉಳ್ಕೊಂಡ್ಬಿಡುತ್ತಂತೆ ಗಡ್ಡ. ಈಗ ಕೆಲವರು ಹಾಗೆ ಮಾಡ್ತಾರೆ. ಜೈಲಿಗೆ ಹೋಗೋದಕ್ಕಿಂತ ಮೊದಲು ಸ್ವಚ್ಛವಾಗಿದ್ದು, ಈ ಬಂದ ಮೇಲೆ ಗಡ್ಡ ಬಿಟ್ಟಿದ್ದು ನೋಡಿದ್ವಿ ಇದನ್ನ. ಮುಂದೆ ಅಷ್ಟೇ ಅಲ್ಲ, ಅವರ ಜೀವನದ ಶೈಲಿ ಬದಲಾಯಿತು ಅಂತ ಬರೀತಾರೆ. ಬಹುಶಃ ಜೈಲಿದ್ದಾಗ ಸಾಕಷ್ಟು ಜನ ಸಂಪರ್ಕ ಆಯ್ತು, ದೊಡ್ಡವ್ರದ್ದು ಅವ್ರು ಚಿಂತೆ ಮಾಡಿದ್ದು ಏನೋ ಗೊತ್ತಿಲ್ಲ. ಚೆನ್ನಾಗಿ ಓದಿ ತೊಳ್ಕೊಂಡ್ರು ಹೆಚ್ಚಾಗಿ. ಬಹುಶಃ ಜೈಲಲ್ಲಿದ್ದಾಗೂ ಚೆನ್ನಾಗಿ ಓದ್ತಿದ್ರು ಅನ್ಸುತ್ತೆ. ಆ ಓದು ಮುಂದುವರಿತು. ಮುಂದುವರಿತಾ ವರಿತಾ ಒಂದು ಸಣ್ಣ ಇಮೇಜ್ ಚೇಂಜ್ ಆಯಿತು ರಾಮಕೃಷ್ಣ ಹೆಗಡೆಯವರು. ಮೊದಲು ಎಲ್ಲರ ಜೋಡಿ ಬೆರೆಯುವಂತಹ MLA ಆಗಿದ್ದವರು ಈಗ ಒಂದು ರೀತಿ I would say flamboyant style ಬರೋಕ್ಕೆ ಶುರು ಆಯಿತು. ಚಿಂತಕರ ಇಂಟೆಲೆಕ್ಚುಯಲ್ ಪಾಲಿಟಿಷಿಯನ್ ಆಗೋಕೆ ಶುರು ಆದರು. ಮೊದಲು ಎಲ್ಲರ ಜೊತೆ ಮಿಕ್ಸ್ ಮಾಡುವಂಥವ್ರು ಈಗ ಇಂಟೆಲೆಕ್ಚುಯಲ್ ಜನ ಮಿಕ್ಸ್ ಮಾಡೋಕೆ ಶುರು ಆಯಿತು. ಅವ್ರು ಇಷ್ಟಪಡೋದು ಕೂಡ ಅಂತ ಎಲೈಟ್ ಕ್ಲಾಸ್, ಇಂಟೆಲೆಕ್ಚುಯಲ್ ಕ್ಲಾಸ್ ಜಾಸ್ತಿ ಸಿಗೋಕೆ ಶುರು ಆಯಿತು. ಒಂದು ಹಂತ ಬರುತ್ತೆ ಜೀವನದಲ್ಲಿ, ಯಾವುದು ನಮ್ಮ ಸಮಾನ ಚಿಂತನೆ ಮಾಡೋದ್ರ ಜೊತೆ ಇರಬೇಕು ಅಂತ ಅನಿಸ್ತೋ ಏನೋ ಗೊತ್ತಿಲ್ಲ. ಅದನ್ನು ಕ್ಲಿಯರ್ ಆಗಿ ಹೇಳ್ತಾರೆ. ತುರ್ತು ಪರಿಸ್ಥಿತಿಯಿಂದ ಜೈಲಿಂದ ಬಂದ ಮೇಲೆ ಒಂದು 8-10 ವರ್ಷಗಳಲ್ಲಿ ಆದಂತಹ ಬದಲಾವಣೆ ಅಂದ್ರೆ ಅವರು ಓದು ಹೆಚ್ಚಾಯಿತು, ಚಿಂತನೆ ಚರ್ಚೆ ಜಾಸ್ತಿ ಆಯಿತು. He started looking for companions in elite class, intellectual ಇರಬೇಕು ಅಂತ ಅನ್ನೋಕೆ ಶುರು ಆಯಿತು.
ನಾನು ನಾಯಕತ್ವದ ಗುಣದ ಬಗ್ಗೆ ಒಂದು 2-3 ಮಾತು ಮಾತ್ರ ಹೇಳಬೇಕು. One of the finest leaders Karnataka has ever seen. ನಾ ಕರ್ನಾಟಕ ಅಂದಾಗ ಲಿಮಿಟ್ ಮಾಡ್ದಂಗೆ ಆಗುತ್ತೆ, probably India has ever seen ಅಂತ ಹೇಳ್ಬೇಕು. ಯಾಕಂದ್ರೆ ಆ ನಾಯಕತ್ವದ ಗುಣಗಳ ವಿಚಾರ ಆಗಲೇ ಹೇಳ್ತೀವಿ, ಚಿಂತನಾ ಕ್ರಮನೇ ಬೇರೆ ಇರ್ತದೆ ಅವ್ರದ್ದು ಅಂತ ಹೇಳಿ. ಮೊದಲನೇದು, ನಾಯಕರಾದವರು ಅವ್ರು ಎಲ್ಲರೂ ನೋಡೋ ಹಾಗೆ ನೋಡಲ್ಲ, ಪರಿಸ್ಥಿತಿನ ಬೇರೆ ರೀತಿಯಿಂದ ನೋಡ್ತಾರೆ. ಸಾಮಾನ್ಯವಾಗಿ ಅಧಿಕಾರದಲ್ಲಿದ್ದವರು ಹುಚ್ಚು ಅಂದ್ರೆ ಅಧಿಕಾರ ತಮ್ಮ ಕಡೆ ಹಿಡ್ಕೋಬೇಕು ಅಂತ, ಸೆಂಟ್ರಲೈಸ್ ಪವರ್ ತಮ್ಮ ಕಡೆ ಹಿಡ್ಕೋಬೇಕು ಅಂತ, ಕೊನೆವರೆಗೂ ಅಧಿಕಾರದಲ್ಲಿದ್ದಾಗ ಅಧಿಕಾರ ನನ್ನ ಕೈಯಲ್ಲಿ ಇರಬೇಕು ಅಂತ ಒದ್ದಾಡ್ತಾರೆ. ಆದ್ರೆ ರಾಮಕೃಷ್ಣ ಹೆಗಡೆಯವರು ಎಕ್ಸಾಕ್ಟ್ಲಿ ಅಪೋಸಿಟ್ ವಿಚಾರ ಮಾಡಿದ್ದು, ವಿಕೇಂದ್ರೀಕರಣ ಆಗಬೇಕು, ಅಧಿಕಾರ ಒಂದ್ ಕಡೆ ಇರಬಾರ್ದು ಅಂತ ಹೇಳಿ ಚಿಂತನೆ ಮಾಡಿದ್ರ ಫಲವಾಗಿ ಪಂಚಾಯತ್ ರಾಜ್ ಕಲ್ಪನೆಗೆ ಹೆಚ್ಚು ಒತ್ತು ಸಿಕ್ತು. ಎಷ್ಟು ಮಟ್ಟಿಗೆ ಜನಪರವಾದಂಥ ಕಾರ್ಯ ಆಯಿತು ಅಂದ್ರೆ, ನಜೀರ್ ಸಾಬ್ ಅವರು ನೀರ್ ಸಾಬ್ ಆಗ್ಬಿಟ್ರು. ನಜೀರ್ ಸಾಬ್ ನೀರ್ ಸಾಬ್ ಆದ್ರು. ಪಂಚಾಯತ್ ರಾಜ್ ಸರ್ಕಾರದ ಒಂದು ಡಿಪಾರ್ಟ್ಮೆಂಟ್ ಇದೆ ಅಂತ ಕೂಡ ಗೊತ್ತಾಗದೇ ಇದ್ದಂಥ ಪರಿಸ್ಥಿತಿಯಿಂದ ಪಂಚಾಯತ್ ರಾಜ್ ಒಂದು ಪ್ರಮುಖ ಖಾತೆ ಆಗುವಂಥ ಕೆಲಸ ಆಯಿತು. ಸಾಕಷ್ಟು ಜನರಿಗೆ ಮುಟ್ಟುವಂಥ ಪರಿಸ್ಥಿತಿ ಆಯಿತು. ಇನ್ನೊಂದು ಬಹುದೊಡ್ಡ ಗುಣ ರಾಮಕೃಷ್ಣ ಹೆಗಡೆ ಇದ್ದುದಂದ್ರೆ ಎಲ್ಲರನ್ನ ಜೊತೆ ಕರ್ಕೊಂಡು ಹೋಗುವಂಥದ್ದು. ಕೆಲವರು ನಾಯಕರು ಇರ್ತಾರೆ, ಒಂದು ದರ್ಪದಲ್ಲಿ ಹೋಗ್ತಾ ಇರ್ತಾರೆ, ಅವ್ರ ಹತ್ರ ಹೋಗೋಕೆ ಹೆದರ್ತಾರೆ, ಅವ್ರ ಪಾರ್ಟಿ ಮಂದಿನೇ ಅವ್ರ ಜೊತೆಗಿರೋರು ಹೆದರ್ತಾರೆ. ಹಾಗಿಲ್ಲ, ರಾಮಕೃಷ್ಣ ಎಲ್ಲರನ್ನೂ ತೆಕ್ಕೆಯಲ್ಲಿ ತಗೊಂಡು ಎಲ್ಲರ ಜೊತೆ ಕರ್ಕೊಂಡು ಹೋಗುವಂತ ಶಕ್ತಿ ಅಪರೂಪದ ಗುಣ. ಯಾಕಂದ್ರೆ ನಾವೆಲ್ಲರೂ ಬೇರೆ ಬೇರೆ ಸ್ವಭಾವದವರು, ನಾವೆಲ್ಲರೂ ಬೇರೆ ಬೇರೆ ಸ್ವಭಾವದವರು. ಆದ್ರೆ ಎಲ್ಲ ಬೇರೆ ಬೇರೆ ಸ್ವಭಾವದವರೊಳಗೆ ಕಾಮನ್ ಆಗಿರುವಂತಹ ಗುಣವನ್ನು ಹಿಡ್ಕೊಂಡು ಎಲ್ಲರನ್ನು ಕರ್ಕೊಂಡು ಹೋಗೋದಿದೆಯಲ್ಲ ಜೊತೆಗೆ, ಬಹಳ ಅಪರೂಪದ ಗುಣ. ಹಾಗಿರೋದ್ರಿಂದಾನೇ ಜನತಾ ಪಕ್ಷ ಮತ್ತು ಲೋಕದಳ ಎರಡನ್ನೂ ಸೇರಿಸಿ ಜನತಾದಳ ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ರಾಮಕೃಷ್ಣ ಹೆಗಡೆ ವಹಿಸಿಕೊಂಡ್ರು. ಬಹಳ ಮುಖ್ಯವಾದ ಕೆಲಸ ಇದು. ಇದು ರಾಜ್ಯ ಮಟ್ಟದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಆಗುವಂಥದ್ದು. ಅಂತಹ ಅದ್ಭುತ ಕೆಲಸವನ್ನು ಮಾಡೋದು ಬಹಳ ಜನಕ್ಕೆ ಹತ್ತಿರ ಇದ್ದವರಿಗೆ ಗೊತ್ತಿದೆ ರಾಮಕೃಷ್ಣ ಹೆಗಡೆಯವರ ಕಾರ್ಯ ಎಷ್ಟಿತ್ತು ಅದರೊಳಗೆ ಜನತಾದಳ ಮಾಡೋದ್ರೊಳಗೆ ಅನ್ನೋದು ಹತ್ತಿರ ಕಂಡವ್ರು ಹೇಳ್ತಾರೆ. ಬಹುದೊಡ್ಡ ಪಾತ್ರ ಅವರು. ಎಲ್ಲ ಪಕ್ಷಗಳನ್ನ ಜೊತೆಗೆ ತಗೊಂಡು ಹೋಗಿ ಅದನ್ನು ಕಾಂಗ್ರೆಸ್ಸಿಗೆ ಮುಖಾಮುಖಿಯಾಗಿ ನಿಲ್ಲಿಸುವಂತ ಕೆಲಸ ಇದೆಯಲ್ಲ ಆ ಕಾಲಕ್ಕೆ ದೊಡ್ಡ ಕೆಲಸ, ದೊಡ್ಡ ಸಾಧನೆ ಮಾಡಿದ್ರು. ಅದು ಮಾಡಿದಂತೂ ಅದು. ಇನ್ನೊಂದು ಬಹಳ ಅಪರೂಪದ ಘಟನೆ, ಅದು ಒತ್ತಿ ಹೇಳಲೇಬೇಕು ನಾನು ಇವತ್ತು. ಅವರೆಲ್ಲ ಕೆಲವರು ಹಿರಿಯರು ಇಲ್ಲಿದ್ದಾರೆ. ರಾಜಕೀಯದೊಳಗೆ ಇನ್ನೊಬ್ಬರು ಬೆಳೀತಾ ಇದ್ದಾನೆ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ನನಗೆ ಎಲ್ಲಿ ಅವನ ಪ್ರತಿವಾದಿಯಾಗಿ ನಿಂತ್ಕೊಂಡ್ಬಿಡ್ತಾನೋ, ನನಗೆ ತನ್ನ ಸ್ಥಾನಕ್ಕೆ ಧಕ್ಕೆ ತರ್ತಾನೋ ಅಂತ ಹೆದರಿಕೆ ಇರುವಂಥ ಕಾಲದಲ್ಲಿ ತನ್ನ ಜೊತೆಗಿದ್ದಂಥವರನ್ನ, ತನಗಿಂತ ಸಣ್ಣವರನ್ನ ಹೇಗೆ ಬೆಳೆಸಿದ್ರು ಅವರು ಅಂತ. ಇಂಗ್ಲೀಷಲ್ಲಿ ಒಂದು ಮಾತಿದೆ, a great leader is one who creates many more leaders ಅಂತ. ನಾಯಕತ್ವನ ನಾಯಕರನ್ನ ತಯಾರು ಮಾಡದೆ ಹೋದ್ರೆ ಅದು ನಾಯಕತ್ವನೇ ಅಲ್ಲ. ಹಾಗೆ ನನ್ನ ಪ್ರಕಾರ ಹೇಳೋದಾದ್ರೆ, ನಾನು ತಪ್ಪಿರ್ಬೋದು, ನನ್ನ ರಾಜಕೀಯದಲ್ಲಿ ಆಗ ನೋವಿಸ್, ಟೋಟಲ್ ನೋವಿಸ್. ಇಡೀ ಭಾರತದಲ್ಲಿ ಅತ್ಯಂತ ಸಮರ್ಥರಾದ ತಮ್ಮ ಹಿಂಬಾಲಕರನ್ನ, ಶಿಷ್ಯವರ್ಗವನ್ನ ಅಥವಾ ಅಭಿಮಾನಿಗಳನ್ನ ನಾಯಕರನ್ನಾಗಿ ತರಬೇತಿ ಮಾಡೋದ್ರೊಳಗೆ ರಾಮಕೃಷ್ಣ ಹೆಗಡೆಯವರೇ ನಂಬರ್ 1 ಅನಿಸ್ತಾರೆ. ಅಷ್ಟು ಜನರನ್ನು ಯಾರು ತಯಾರು ಮಾಡಲಿಲ್ಲ.
ಕೆಲವರು ಇಲ್ಲಿದ್ದಾರೆ, ಇವತ್ತೆಲ್ಲ ಇದ್ದಾರೆ. ಇಷ್ಟು ಜನ ತಯಾರು ಮಾಡೋದ್ರಿ ಅದು ಅವ್ರವ್ರ ಶಕ್ತಿ ನೋಡ್ಕೊಂಡು ಅವ್ರು ಬೆಳೆಸಿ ಅವರೆಲ್ಲರೂ ರಾಜಕೀಯ ನಾಯಕರನ್ನಾಗಿ ಮಾಡಿ ಅವರ ಮೂಲಕ ಸಮಾಜ ಕಾರ್ಯ ಮಾಡಿಸೋದಿದೆಯಲ್ಲ. ದೇವೇಗೌಡರಾಗ್ಬೋದು, ಪಟೇಲ್ರಾಗ್ಬೋದು, SM Krishna ಆಗ್ಬೋದು, ನಮ್ಮ MP Prakash ಅವರಾಗ್ಬೋದು, ಧರ್ಮಸಿಂಗ್ ಅವರಾಗ್ಬೋದು, PGR ಸಿಂಧಿಯಾರವರು, RV Deshpande ಅವರು ಇಲ್ಲೇ ಇದ್ದಾರೆ, ಅವ್ರ ಜೊತೆಗಿದ್ದವರು, ಮೊಯ್ಲಿಯವರು, ರಮೇಶ್ ಜಿಗಜಿಣಗಿಯವರು, RL ಜಾಲಪ್ಪನವರು, ನಾನು ಹತ್ತಿರದಿಂದ ನೋಡಿದಂಥ ಜೀವರಾಜ್ ಆಳ್ವ ಅವ್ರ ಬಲಗೈ ಆಗಿದ್ದರು, ಜೀವರಾಜ್ ಆಳ್ವ ಅವರು, ನಜೀರ್ ಸಾಬ್ ಅವರು, ಬೊಮ್ಮಾಯಿ ಅವರು, ಮಾದೇಗೌಡರು, BL Shankar ಅವರು, ಮಲ್ಲಣ್ಣ ನಾಡಗೌಡರು, ಎಷ್ಟೊಂದು ಜನ ಅವ್ರ ಹಿಂದೆ. ನಾನು ಕೆಲವು ಹೆಸರು ಮರ್ತಿದ್ದೀನಿ, ನನಗೆ ಗೊತ್ತಿಲ್ಲ, ನಾನು ಓದು ಕಮ್ಮಿ. ಅಷ್ಟೊಂದು ಜನ ನಾಯಕರನ್ನ ಸಮಾಜಕ್ಕೆ ಕೊಡೋದಿದೆಯಲ್ಲ, ಬಹುದೊಡ್ಡ ಕಾಣಿಕೆ ಅಲ್ವಾ. ಹಿಂಬಾಲಕರನ್ನೆಲ್ಲರೂ ತಗೋತಾರೆ, ಎಲ್ಲ ರಾಜಕಾರಣಿಗಳು ಹಿಂಬಾಲಕರು ಬೇಕು, ಆದ್ರೆ ನಾಯಕರನ್ನ ಸೃಷ್ಟಿ ಮಾಡುವಂಥ ಗುಣ ಬಹಳ ಅಪರೂಪದ ಗುಣ. ಅಂತ ಗುಣ ರಾಮಕೃಷ್ಣ ಹೆಗಡೆ ಅವರು ಇದ್ದದ್ರಿಂದ ಅದಾಯ್ತು.